ಹ್ಞೂ, ಮನೆಗೆಲ್ಲ ಭದ್ರಗ ಅವಪ್ಪ. ನಾನು ಯಾರನ್ನ ಕಾಲಿಗೆ ನುಗ್ಬಿಡ್ತಾರೇನೋ ಅಂತ ಅನ್ಕೊಂಡಿದ್ದೆ. ಹ್ಞೂ, ಮೇಲೆ ಮಗು ಎತ್ಕೊಂಡೆ ಸ್ಕೂಲ್ಗೆ ಹೋದವಳೆ, ಇನ್ನೇನು ಮಾಡ್ತಾಳೆ ಪಾವ. ಹೋಗಂತಾಳಪ್ಪ, ರಘುನ್ ಕರ್ಕೊಂಬರ್ತಾರೆ. ಓ ಕೃಷ್ಣಪ್ಪ, ಕೃಷ್ಣಪ್ಪ, ಏನ್ ಜಯಮ್ಮ? ಜಯಮ್ಮ, ಓ ಹೆಂಗವನಪ್ಪ ರಘು? ರಘು ಏನೋ ರೂಪ ಬರವನಮ್ಮ. ಹ್ಞೂ, ಇನ್ನೊಂದು ಮದುವೆ ಬೇಕಾದ್ರೆ ಆತನ ನೋಡು. ಹ್ಞೂ, ಹೌದೇನೋ? ನಾನೆಲ್ಲ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆಗ್ಬಿಡ್ತದೇನೋ ಅಂತ ಅನ್ಕೊಂಡಿದ್ನೆ. ನಮ್ಮ ಮಾವನವನೇ ಎಲ್ಲ ನೋಡ್ಕೊಂಡ ಜಯಮ್ಮ. ಈ ದೇಶಕ್ಕೆ ಆಗಿಲ್ಲ ಅಂದ್ರೆ ಇನ್ನೊಂದು ದೇಶಕ್ಕೆ ಕರ್ಕೊಂಡು ಹೋಗ್ತಾನೆ. ಹ್ಞೂ, ಅಷ್ಟು ಕೆಪಾಸಿಟಿ ಅದೇ ನಮ್ಮ ಮಾವನ್ಗ. ಅಯ್ಯೋ, ಅದೇ ಹೇಳಪ್ಪ. ಹ್ಞೂ, ಅದೇ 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 ಹೇಳು. ನಿಮ್ಮ ಮಾವನ ಕೆಪಾಸಿಟಿ ಇಲ್ಲ ಅಂತಂದ್ರೆ ಆತದಾ? ನಮ್ಮ ಮಾವನ ಕೆಪಾಸಿಟಿ ನಿಂಗೆ ಅಂತ ಹೇಳೋ ಜಯಮ್ಮ. ಅಯ್ಯೋ, ನಂಗೆ ತಿಳಿದ ಹೇಳಪ್ಪ. ನಾನಿವಾಗ ನೀನು ಕೂಗಿದ್ದೇನಕ್ಕಂದ್ರೆ, ಏನ್ ಜಯಮ್ಮ, ದಿಗ್ಲೇನ ಮನೆಗ? ಹೇಳಿ ಕಾವಲಿ ತಿನ್ ನಡಿ. ಹ್ಞೂ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಯಾವಾಗ ಬೇಕಾದ್ರೂ ನಿಂಗೆ ಕಾವಲಿ ತಿನ್ ನಡಿ ಜಯಮ್ಮ. ನಾನಿರೋವರೆಗೂ ನೀನು ದಿಗಿಲ್ಲೇ ಬೀಳ್ಬೇಡ ನಡಿ ಜಯಮ್ಮ. ಅಯ್ಯೋ, ನಂಗೆ ಎಲ್ಲಿ ಕಾವಲಿ ಇರ್ಬೇಡಪ್ಪ ನೀನು. ನಂಗೆ ಕಾವಲಿರ್ತೀಯ ಹಂಗಾರೆ? ಹ್ಞೂ, ಇರು ಇರು, ಕಾವಲಿರು ನಂಗೆ. ಅಯ್ಯೋ, ನಿಂಗೆ ಕಾವಲು ನಾನು ಹಾಕಿಲ್ಲ, ನೀನು ಏನ್ರಿರ್ತಾಳೆ. ಹ್ಞೂ, ನಂಗೇನು ಗಾಸರನೇ ನಿಂಗೆ ಕಾವಲಿರಕ್ಕ? ಅಯ್ಯೋ, ನೀನು ಬಾಯಾಗ ಮಣ್ಣಾಗ ಹೇಳು. ನಮ್ದು ಎಮ್ಮೆದಲ್ಲ ಎಮ್ಮೆ. ಹಾಂ, ಯಾರು ನಿಂತ್ಕೊಂಡ್ಬಿಟ್ರೆ ಕಲ್ರ? ಅಯ್ಯ, ಪೂರ್ತಿ ಹೇಳೋರ್ಕೊಂಡು ತಡಿಯಪ್ಪ. ಹ್ಞೂ, ಹೇಳು. ಎಮ್ಮೆ ದಂಡಿಗ ಹಾಲು ಕರೀತದೆ. ಹಾಂ, ಇವಾಗ ತುಪ್ಪ ಒಂದಷ್ಟು ಆಗದೆ. ಹಾಂ, ನೀನು ಊರ್ಗೆ ಹೋಗೋಗಿ ಹೇಳು. ಹಾಂ, ತುಪ್ಪ ಕೊಡ್ತೀನಿ, ಎತ್ಕೊಂಡೋಗಿ ನನ್ನ ಮಗಳು ಕೊಡಿ ಅಂತೆ. ಓ, ಇದು ಕದೆ. ಹ್ಞೂ, ಸರಮ್ಮ ಸರಿ. ಯಾಗ ನೀ ಬರಿಲ್ಲ ನಮ್ಮೂರ್ಗ ಬಾ, ನಾ ಕರ್ಕೊಂಡು ಹೋಗ್ತೀನಿ. ಆ, ಎಲ್ಲಿ ಬರಿಲ್ಲ ಹೋಗಪ್ಪ, ಕೆಲ್ಸದೆ ಓದ್ತೀನಿ ಯಾವಾಗನ. ಇವಾಗ ತುಪ್ಪ ಎತ್ಕೊಂಡೋಗಿ ನಿನ್ನ ಮಗಳಿಗೆ ಕೊಡ್ಬೇಕು ನಾನು. ಹ್ಞೂ, ಕೊಡಬೇಕು. ಸರಮ್ಮ ಆಯ್ತು, ಊರಿಗೆ ಹೋಗೋಗ ಹೇಳ್ತೀನಿ, ಕೊಡಿ ಅಂತ ಬಿಡು. ಹ್ಞೂ, ನಮ್ಗೊಂದು ಸಲ್ಗೆ ಕೊಡು. ಅಯ್ಯೋ, ಇರೋದೇ ಎರಡು ಸಲ್ಗೆ. ಹ್ಞೂ, ನನ್ನ ಮೊಮ್ಮಗಂತ ಬರೀ ಅನ್ನ ತುಪ್ಪನ ತಿನ್ಸೋದವಳು. ಹ್ಞೂ ಹ್ಞೂ, ಬರೀ ಅನ್ನ ತುಪ್ಪ ತಿನ್ಸಿ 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 ಕೋಣ ಕೋಣ ಇದ್ದಂಗೆ ಅವನೇ, ಊರು ಕೋಣ ಇದ್ದಂಗೆ. ಯಾ ಹೆಣ್ಮಕ್ಳು ಹೋಗಂಗಿಲ್ಲ, ಅವರಿಂದ ಜಲ್ಸ್ಕೊಂಡು ಓದಾಯ್ತಾನೆ. ಅದೇನಪ್ಪ ಹಂಗಂತೀಯ ನನ್ನ ಮೊಮ್ಮಗನ್ನ? ಯಾವ್ದಾರು ಎಣ್ಣಿದೆ ನೋಡಿ, ಬಿರಿನ್ ಗಂಟಾಕು. ಹಾ, ಅಯ್ಯೋ, ಇನ್ನು ಯಾವ ವಯಸ್ಸು ಅವ್ನು ಬಿಡು. ಇವಾಗ ಇಪ್ಪತ್ತು ತುಂಬೆ ಮೊನ್ನೆ ಇದಕ್ಕ ಕಜ್ಜಾಯ ಹಬ್ಬಕ್ಕ ದೀಪಾವಳಿಕ ಇಪ್ಪತ್ತು ತುಂಬೆ ಇಪ್ಪತ್ತೊಂದರಕ್ಕೆ ಬಿದ್ದದೆ ಅಷ್ಟೇ. ಓ, ನಾ ಎಲ್ಲೋ ಹನ್ನೆರಡು ತುಂಬೆ ಹದಿಮೂರಕ್ಕೆ ಬಿದ್ದದೆ ಅನ್ಕೊಂಡಿದ್ನೆ. ಇಲ್ಲ ಇಲ್ಲ, ಇಪ್ಪತ್ತೊಂದು ವರ್ಷಕ್ಕೆ ಬಿದ್ದದೆ. ಹಾ ಸರಮ್ಮ ಆಯ್ತು. ಓ ಹೇಳಪ್ಪ, ಊರ್ಗೆ ಹೋಗೋಗ? ಹ್ಞೂ, ಹೇಳ್ತೀನಿ ಹೇಳ್ತೀನಿ, ಈ ಸದ್ಯಕ್ಕೆ ಹೋಗಲ್ಲ ನಾನು. ನೀನ್ ಬಲಾದನ್ ಬಿಡು. ಹ್ಞೂ, ಬಲಾದನೆ ನಾನು. ಮೋ ಅಂಚಮ್ಮ, ಅಂಚಮ್ಮ, ಯಾಕೋ ಬಾ ಬಾಮ ಇಲ್ಲಿ, ಬಾಮ ಇಲ್ಲಿ. ನಿಮ್ಮ ಅಮ್ಮನ ಕಾಶಿಗೆ ಹೋಗೋನೆ ಕೈಲಾಸಕ್ಕೆ ಹೋಗೋನೆ ಅಂತಂದಲ್ಲ, ಇಲ್ಲೇ ಬಿದ್ದಿದ್ಯಾ ನಾಯಿ ಹೆಂಗೆ? ನಾಯಿಗೆ ಯಾಕೆ ಹೋಲ್ಸ್ಬೇಕು ತಕ, ನಾಯಿ ಒಂದು ನಿಯತ್ತಾದ ಪ್ರಾಣಿ. ಹ್ಞೂ, ಅದಕ್ಕಿನ್ನ ಕಡೆ ನೀನು. ಓ, ಏನನ ಅನ್ಕಮ್ಮ ನೀನು, ಏನನ ಅನ್ಕ. ಹ್ಞೂ, ಅದೇಳು, ಏನ ನನ್ಕ ಮಾನ ಮರ್ಯಾದೆ ಇಲ್ದೋರ್ಕ ಏನಂದ್ರೆ ಏನಂತೆ. ನಿನ್ನಂತ ಮಾನ್ಗೆಟ್ಟು ನಾನೆಲ್ಲೂ ಕಾಣೆಪ್ಪ. ಅಯ್ಯೋ ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯ? ನಾನು ಏನಮ್ಮ ಮಾಡ್ತೀನಿ ನಿಂಗೆ ಅಂತ ದ್ರೋಹ? ಆವತ್ತ ಗಾನ ನಮ್ಮ ಯಜಮಾನ್ ಕೈ ಕೇಳಿ ನಾನು ಸಿಕ್ಕಿದಿದ್ರೆ ನೋಡಿ ಹಂಗೆ. ಹ್ಞೂ ಸಿಗಲಿ ತೋರಣ ಕಟ್ತಾ ಇದ್ ನಿನ್ನ. ಅಯ್ಯೋ ನಾನು ಅವತ್ತಿರಲಿಲ್ಲ, ಕಾಶಿಗೆ ಹೋಗಿದ್ನಿ. ಏನ ನಿನ್ನ ತಮ್ಮನ ಮದುವೆ ಮಾಡ್ಕೊಂಬಂದವನಂತೆ? ಹ್ಞೂ ಮಾಡ್ಕೊಂಬಂದವನೆ, ಅದಕ್ಕೆ ನೀನು ಕೇಳಕ್ಕೆ ಕೂಗಿದ್ದು. ಹೌದೇನಾ? ಹ್ಞೂ ಹೌದು. ನೀನು ನಂಗೆ ಏನಾಗ್ಬೇಕಂದ್ರೆ ಏನಾಗ್ಬೇಕು? ನಮ್ಮ ಸಾದ್ರತೆ ಅವಳಲ್ಲ, ಅವ್ರ ಸಾದ್ರತೆ ಗಂಡವನಲ್ಲ, ಆ ಅವ್ರ ಹೆಂಡತಿ ಮಗಳು ನೀನು. ಏನು ಮಾವು ನಮ್ಮ ಸಾದ್ರತೆ? ಹಾಂ ಮಾವು ನಮ್ಮ ಸಾದ್ರತೆ ಗಂಡವನಲ್ಲ, ಗಂಡಕ ಹೆಂಡತಿ ಅವಳಲ್ಲ, ಹೆಂಡತಿ ಮಗಳು ನೀನು. ಹ್ಞೂ ಆ ಸಂಬಂಧ ಆಗ್ಬೇಕು ನನ್ಗೆ ನೀನು. ಹಂಗಂದ್ರೆ ಏನು? ಅಯ್ಯೋ ನಮ್ಮ ಸ್ವಾದ್ರತೆ ಅವಳೆ ನೋಡು, ನಮ್ಮ ಸ್ವಾದ್ರತೆ ಗಂಡವನಲ್ಲ, ಅವ್ರ ಹೆಂಡತಿ ಮಗಳು ನೀನು. ವಾ ನಿಮ್ಮ ಸ್ವಾದ್ರತೆ ಗಂಡು ಹೆಂಡತಿ ಮಗಳು ನಾನು. ಹ್ಞೂ ಅದೇನು ತಪ್ಪೇನಲ್ಲ, ಒಳ್ಳೇದೆ ಒಳ್ಳೇದೆ. ನಮ್ಮ ಸ್ವಾದ್ರತೆ ಗಂಡ ಹೆಂಡತಿ ಮಗಳು. ಹಾಂ ಸರಪ್ಪ, ಹಂಗೆ ಕೂಗಂಗೆ ಹುಡುಗಿ ನೋಡೋಣ. ಅಯ್ಯ ನೀನು ಹೇಳಿದ್ಮೇಲೆ ಕೂಗ್ದಿರ್ತೀನಾ? ಹಾಂ ಓ ಮೇಘವೇ ಮೇಘವೇ ಹೇಳಿ ಬಾ. ಅಲ್ಲಿಂದ ಮುಚ್ಕೊಂಡು ಕೂಗಪ್ಪ ಬಾಯ್ನ. ಜ್ಯೋತಿ ಜ್ಯೋತಿ. ಓ ಹುಡುಗಿ ಹೆಸರು ಜ್ಯೋತಿನಾ? ಹ್ಞೂ ಜ್ಯೋತಿ. ಹೇಳಿ ಬಾಬಾ. ಬಾಮ್ಮ ಇಲ್ಲಿ. ಓ ಈಗ ಚೆನ್ನಾಗದೆ ಹುಡುಗಿ. ಅಯ್ಯೋ ಎಷ್ಟು ಚಿಕ್ಕ ವಯಸ್ಸಾ? ಇವನೇನು ಮಾಟ ಮಂತ್ರ ಮಾಡಿ ಕರ್ಕೊಂಡು ಓಡ್ ಬಂದ್ಬಿಟ್ನ ಏನೋ? ಆ ಕಡೆ ಬೇಕ್ಸ್ಗಳು ಒಂದಿಲ್ಲ ಅಂತಂದ್ರೆ ಹುಡುಗಿ ಚೆನ್ನಾಗದೆ. ಯಾವ ಊರಮ್ಮ ನಿಮ್ಮದು?
ನಮ್ದ ಇಲ್ಲೇ ಪಕ್ಕದಲ್ಲಿ ಹಳ್ಳಿ ಆಂಟಿ.
ಹಾಂ ಚೆನ್ನಾಗಿದೆ ಬಿಡು. ಏನು ಕೆಲಸ ಮಾಡ್ತಾ ಇದೀಯಾ?
ನಮ್ಮ ಅಕ್ಕ ಬಟ್ಟೆ ಒಗಿತಾ ಇದ್ದಾರೆ, ನಾನು ಜಾಸ್ಬಿಟ್ಟು ಒಣಗಾಕ್ತಾ ಇದ್ದೀನಿ.
ಹಾಂ ಚೆನ್ನಾಗಿರಿ, ವಾರ ಗಿತ್ತಿಗಳು ಕಿತ್ಲಾಡ್ಕೊಂತೀರಾ, ಚೆನ್ನಾಗಿರಿ. ಹ್ಞೂ ಹೋಗಮ್ಮ ಹೋಗು. ಚೆನ್ನಾಗಲ್ಲೇ ಗಂಗಾ ಹುಡುಗಿ. ಏನು ಅನ್ಕೊಂಡಿದ್ಯಾ ನಮ್ಮ ಪ್ರಸಾದ್ನ? ಹಾಂ ಏನು ಅನ್ಕೊಂಡಿದ್ದೆ ಹೇಳು? ಅಯ್ಯೋ ನಾನು ಏನು ಅನ್ಕೊಂಡಿಲ್ಲಪ್ಪ. ನಿಮ್ಮ ಅಮ್ಮನೆಲ್ಲ ಎರಡು ದಿವಸದ ಕಾಣ್ತಾ ಇಲ್ಲ. ನಮ್ಮ ಗೀತಿ ಅವ್ರು ಹೋಗೋಳೆ. ಹಾಂ ಗೀತಿ ಬಂದಿದ್ಲೇನು? ಹ್ಞೂ ಬಂದ್ಬಿಟ್ಟು ನಮ್ಮ ಅಮ್ಮನ ಕರ್ಕೊಂಡು ಹೋದ್ಲು. ಮಕ್ಳೇನು ಗೀತಿಕಾ? ಇಲ್ಲ ಇಲ್ಲ, ಬಡ್ಡಿ ವ್ಯವಹಾರದಾಗ ಅವ್ರ ಬಿಜಿ ಬಿಜಿ ಆಗವ್ರೆ, ಇನ್ನ ನಿಧಾನಗಾತವ್ ಮಕ್ಳು. ಸರಿ ಸರಿ, ಅಮ್ಮನೂ ಬಡ್ಡಿ ವ್ಯವಹಾರ, ಮಗಳು ಬಡ್ಡಿ ವ್ಯವಹಾರ, ನಮ್ಮ ವಂಶನ ಬಡ್ಡಿ ವ್ಯವಹಾರ. ಸರಪ್ಪ ಆಯ್ತಪ್ಪ, ನಾನು ಓದ್ತೀನಿ. ಮೋ ಗ್ಯಾಪ್ ಇಟ್ಕೊಂಡ ನಮ್ಮ ಸಾದ್ರತೆ ಅವಳಲ್ಲ, ನಮ್ಮ ಸಾದ್ರತೆ ಗಂಡವನಲ್ಲ, ಗಂಡ ಎಂಟ್ರು ಮಗಳು ನೀನು. ಹ್ಞೂ ಹ್ಞೂ ತಿಳಿದ್ ಬಿಡು. ಚೆಲುವೆ ಒಂದು ಕೇಳ್ತೀನಿ, ಇಲ್ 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 ಇಲ್ಲ ಅಂದ್ರೆ ಕೊಡ್ತೀಯಾ, ನಿನ್ನ ಪ್ರೀತಿ ಮಾಡ್ತೀನಿ, ಹೇಳೋ ಕೆಲಸ ಮಾಡ್ತೀಯಾ? ಮೋ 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 ಏನು ತಪ್ಪು ತಿಳ್ಕೊಂಬೇಡ. ನಮ್ಮ ಸಾದ್ರತೆ ಅವಳು ನೋಡ, ಅವ್ರ ಗಂಡ ಹೆಂಡತಿ ಮಗಳು ನೀನು. ಹ್ಞೂ ತಪ್ಪು ತಿಳ್ಕೊಂಬೇಡ ನೀನು. ನಾನು ಹೋಗೋ ಹೊತ್ನಾಗ ಏನ ಆಡ್ಗ್ಲೇನ ಆಡಿದಿ ಅಂದ್ರೆ ಕಾಲಿಗೆ ಮುರಿದೋಗವೆ, ಕೈಗೆ ಮುರಿದಾಕ್ಬಿಡ್ತೀನಿ. ಮೋ ನನ್ನ ಪಾಡಕ್ಕೆ ನಾನು ಆಡ್ಗ್ಲಿ ಹೇಳ್ಕೊಂತ ಇದ್ದೀನಿ, ಹೋಗಮ್ಮ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಮನದಲ್ಲಿ ಮನೆ ಮಾಡಿ ಆಡುವೆ ಪ್ರಿಯತಮೇ, ಓ ಕರುಣೆಯ ತೋರೆಯ ಸನಿಹಕ್ಕೆ ಬಾರೆಯ.
ನಿಮ್ಗೆ ಎಷ್ಟು ಹೋಗುದು ಅಷ್ಟೇ. ಮಾವ್ ಮನ್ಸಮ್ಮ, ನಮ್ಮ ಸ್ವಾತಂತ್ರ್ಯ ಅವಳಲ್ಲ, ಅವ್ರ ಗಂಡ ಅವನಲ್ಲ, ಅವ್ರ ಹೆಂಡತಿ ಮಗಳು ನೀನು. ಯಾವಾಗ ನಿನ್ ಬಾಯಕ್ ಮಣ್ಣಾಕ ಅಲ್ಲ, ಎಂಥ ಪೆಕ್ರಿ ನೋಡು. ಹ್ಞೂ, ನಮ್ಮ ಸ್ವಾದ್ರತ್ತೆ ಗಂಡು ಅಂತಂದ್ರೆ ನಮ್ಮ ಮಾವನು, ನಮ್ಮ ಮಾವನ ಹೆಂಡತಿ ಅಂತಂದ್ರೆ ಸ್ವಾದ್ರತ್ತೆ. ಹ್ಞೂ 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 ಅನ್ಕೊಂಡು ಹೋಗ್ತಾಳೆ. <laughs> ಒಳ್ಳೆ ಪ್ಯಾಕ್ರಿ ಮುಂದೆ ಅದು.
ಏನೋ ಮಾಡ್ತಾ ಇದೆಯಣ್ಣ?
ಬಾರ್ಲೆ ಕುತ್ಕೊಂಡಿದ್ದೀನಿ.
ಇರು, ಗೀತಾಕ್ ನೋಡ್ಕೊಟ್ಟು ಬರ್ತೀನಿ.
ಏನಕ್ಕ?
ಅಮ್ಮನಾಗ ಎರಡು ದಿವಸ ಆಯ್ತು, ಏನಾಯ್ತು ಏನೋ ನೋಡ್ಕೊಂಬರ್ತೀನಿ ಇರೋ.
ಲೇ ಅಲ್ಲೇ ಎಲ್ಲ ಗೊಟ್ಟಕ್ಕೆ ನಾನು ಅನ್ಬಿಟ್ಲೆ, ಹೋಗ್ಲಿ ಬಿಡಲೇ. ಅವರಿಬ್ರು ಹೆಂಗ್ಸ್ರು ಏನೋ ಅನ್ಸರ್ಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಇನ್ನು ಅಮ್ಮನ ಬಂದ್ರೆ ಅದಿದು ಅಂತ ಅವ್ರ ತಲಕಾಯಿ ಕೆಸ್ಬಿಡ್ತಾಳೆ. ಎಲ್ಲ ನಾವು ಕಂಡು ಬಿಡತ್ತಾ?
ಏ, ಮನೆಗೆ ಒಬ್ಬ ದೊಡ್ಡೋರಂತ ಇರ್ಬೇಕು, ಸುಮ್ಮನೆ ಇರೋಣ, ಹೋಗಿ ಕರ್ಕೊಂಬರ್ತೀನಿ.
ಸರ್ ಹೋಗು, ಇನ್ನೇನು ಮಾಡ್ತೀಯ? ಕಬ್ಬಿನ ಪೆಟ್ಟು ಬೀಗಲ್ಲ ಆಮ್ಲೆ ಹತ್ರ ಎಲ್ಲ ಇರೋದು.
ಅದೇ ಅದೇ.
ಜ್ಯೋತಿ,
ಹಾ ಏನಕ್ಕ?
ಇವಾಗ ಎಲ್ಲಿ ನೀನು ಓದ್ತಾ ಇರೋದು?
ಅಲ್ಲ, ನೀವು ಸೌದೆ ತಗೊಂಬರಕ್ಕೆ ಹೋಗ್ತೀನಿ ಅಂದ್ರಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಬರ್ತೀನಿ.
ಏ, ಬೇಡ, ಮನೆಗಿರೋಗಿ ನೀನು, ನಾನು ಹೋಗಿ ಎತ್ಕೊಂಬರ್ತೀನಿ.
ಇಲ್ಲ ಇಲ್ಲ, ನಾನು ಬರ್ತೀನಿ. ಈ ಟೈಮಲ್ಲಿ ನೀವು ಜಾಸ್ತಿ ಭಾರ ಹೊರಬಾರ್ದು. ನೀವು ಸ್ವಲ್ಪ ತಗೊಳ್ಳಿ, ನಾನು ಒಂಚೂರು ಜಾಸ್ತಿ ತಗೊಂತೀನಿ.
ಬೇಡ ಹೋಗಮ್ಮ, ಬಟ್ಟಿಗೆ ಒಣಗಾಕ್ಬಿಡು ಹೋಗುವ.
ಎಲ್ಲ ಒಣಗಾಕಿದ್ದಾಯ್ತು, ಆವಾಗಲೇ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಬನ್ರಿ, ಇಬ್ರು ಜೊತೆಯಲ್ಲೇ ಹೋಗೋಣ.
ಬೇಡ ಹೋಗಮ್ಮ, ಅಲ್ಲೆಲ್ಲ ದಾರಿ ಕಲ್ಲು ಮುಳ್ಳು ಜಾಸ್ತಿ.
ನಾನಾದ್ರೂ ಚಪ್ಪಲಿ ಹಾಕೊಂಡಿದ್ದೀನಿ, ನೀವು ಚಪ್ಪಲಿನೇ ಹಾಕೊಂಡಿಲ್ಲ. ಪರವಾಗಿಲ್ಲ ಬನ್ರಿ, ನನಗೂ ಒಬ್ಳೆ ಮನೇಲಿರೋಕೆ ಬೇಜಾರು.
ಹೋಗ್ಲಿ, ದೋಸೆ ಹಿಟ್ಟಿಗೆ ನೆನಾಕಿದ್ನಲ್ಲ ಅದನ್ನ ರುಬ್ಬಿಡೋಗಂಗೆ.
ಸೌದೆ ತಗೊಂಬಂದು ಆಮೇಲೆ ರುಬ್ಬಣ ಬಾಕ. ಬಾ, ನಾನು ರುಬ್ತೀನಿ ಬನ್ರಿ, ನೀವು ಕುತ್ಕೊಂಡಿರಿರಂತೆ.
ಹೇಳದ್ ಮಾತೇ ಕೇಳಲ್ಲ ನೀನು.
ಬನ್ರಿ ಹೋಗೋಣ ಬನ್ರಿ ನಾವಿಬ್ರು.
ಏ, ಇಬ್ರು ಹೋದ್ರೆ ಮಾತಾಡ್ಕೊಂಡು ನಿನ್ ಒಬ್ಬಳೇ ಹೋಗಕ್ಕೆ ಬೇಜಾರಲ್ಲ. ಹುಡುಗಿಗೆ ಇಲ್ಲೆಲ್ಲ ವಸ್ತು ಪಾಪ.
ವಸ್ತಂತಂದ್ರೆ ಇನ್ನು ನಾನು ಇಲ್ಲೇ ತಾನೇ ಅಕ್ಕ ಇರೋದು. ಅಕ್ಕ, ನಮ್ಮಪ್ಪ ನಮ್ಮಮ್ಮ ಬಂದಿದ್ದ ವಿಷಯ ಅತ್ತೆಗೆ ಹೇಳ್ಬೇಡ್ರಿ ಅಕ್ಕ.
ಇಲ್ಲ ಬಿಡು, ಹೇಳಲ್ಲ ಹೇಳಲ್ಲ. ನಾನು ಹೇಳ್ತೀನಿ ಅಂತ ಅನ್ಕೊಂಡ? ಇಲ್ಲ ಹೇಳಲ್ಲ.
ಬಾವಾ ನೀವು ಅಷ್ಟೇ ಹೇಳ್ಬೇಡ್ರಿ ಬಾವಾ.
ಇಲ್ಲ ಹೇಳಮ್ಮ, ಹೇಳಲ್ಲ. ಇನ್ನು ಅಮ್ಮನ ಓ ಅಂತಾಳೆ, ಹೇಳೋದೇ ಬೇಕಾಗಿಲ್ಲ. ಹಾಗಾದ್ರೆ ಪ್ರಸಾದನ ಮದುವೆ ಆಗಿರೋದು ನಿಮ್ಮ ಅಪ್ಪ ಅಮ್ಮನ ತಿಳಿದ?
ಹ್ಞೂ ಅಕ್ಕ ಗೊತ್ತು.
ಹ್ಞೂ ಹೋಗ್ಲಿ ಬಿಡು, ಅಮ್ಮನ ಯಾರನ್ನ ಹೇಳಿದ್ರೆ ತಾನೇ ಗೊತ್ತಾಗೋದು. ಹಾಂ ನಡಿ ಹೋಗೋಣ ನಡಿ.
ಅತ್ತೆ ಗೊತ್ತಾರೆ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ ಅಂತ ಭಯ ಅಕ್ಕ.
ಇಲ್ಲ ಬಿಡು, ಇಲ್ಲ ಯಾರು ಹೇಳಲ್ಲ ಬಿಡು. ಬಾ ಜ್ಯೋತಿ. ನಮ್ಮ ಅಮ್ಮನ ಇಲ್ಲಿಗೆ ಬರೋದೇ ಬೇಡ. ಹ್ಞೂ, ಇಬ್ಬರು ಎಷ್ಟು ಚೆನ್ನಾಗಿ ಅನ್ನೋ ಅನ್ನೋ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ನಾನು ಏನೋ ಕೈಲಾಗಿದ್ದ ಕೆಲಸ ತೋಟದಾಗ ಮಾಡ್ಕೊಂತೀನಿ, ಅವ್ನು ಕೇಳ್ತಾ ಇದ್ರೆ ಎಲ್ಲ ಕೆಲಸ ಮಾಡ್ತಾನೆ. ನಾವೇ ನೋಡ್ಕೊಂಡು ನಮ್ಮ ಅಮ್ಮನ ಇದ್ರೆ ಮನೆಗೆ ಒಟ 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 ಅಂತ ಇರ್ತಾಳೆ, ನೆಮ್ಮದಿನೇ ಇರಲ್ಲ. ಹ್ಞೂ, ನಾವೇ ತೋಟದಾಗ ಏನೋ ಒಂದು ಚಿಕ್ಕದಾಗಿ ಬೆಳಗ್ಲಿಕ್ಕೊಂಡು ಜೀವನ ಮಾಡ್ಕೊಂತೀರಿ. ಈ ಅಮ್ಮನ ಬಂದರೆ ಅಬ್ಬಬ್ಬಬ್ಬ. ಹ್ಞೂ, ಬಿರುಗಾಳಿ ಮಳೆ ಎರಡು ಒಂದೇ ಕಿತ ಬಂದಂಗೆ ಆಡ್ತಾ ಇರ್ತಾಳೆ. ಮುಂದುವರಿಯುವುದು.